rabkavibanhatti ನಗರಸಭೆ ಬಿಜೆಪಿ ತೆಕ್ಕೆಗೆ. ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿಯ ಬಹುದಿನಗಳಿಂದ ಖಾಲಿ ಇದ್ದ ನಗರಸಭೆಯ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷ ಸ್ಥಾನ ಭಾರತೀಯ ಜನತಾ ಪಾರ್ಟಿ ಪಾಲಾಗಿದೆ. ಇನ್ನು ಬಿಜೆಪಿಯ ನೂರಾರು ಕಾರ್ಯಕರ್ತರು ನಗರಸಭೆ ಮುಂಭಾಗದಲ್ಲಿ ಸಂಭ್ರಮಿಸಿದ್ದು, ನಗರಸಭೆ ನೂತನ ಸಾರಥಿಯಾಗಿ ಬಿಜೆಪಿಯ ಬನಹಟ್ಟಿ ನಗರದ ವಿದ್ಯಾ ಪ್ರವೀಣ ದಭಾಡಿ ಅಧ್ಯಕ್ಷರಾಗಿ ಹಾಗೂ ಉಪಾಧ್ಯಕ್ಷರಾಗಿ ರಬಕವಿ ನಗರದ ದೀಪಾ ಮಾರುತಿ ಗಾಡಿ ಒಡ್ಡರ್ ಇವರಿಗೆ ಶುಭ ಕೋರಿದ್ದಾರೆ.
ಅವ್ರ ಐದು ಮಂದಿ ಜೊತೆ ಇಡೀ ನಗ ನಗರದ ನಮ್ಮ ಸಭೆಯ ಸದಸ್ಯರುಗಳಾಗಿರ್ತಕ್ಕಂಥ ಸುಮಾರು ಇಪ್ಪತ್ತ ಇಪ್ಪತ್ನಾಲ್ಕು ಇಪ್ಪತ್ತೈದು ಜನ ಆ ಹಿರಿಯರ ಏನು ನಮ್ಮ ನಿರ್ಣಯಕ್ಕೆ ಬದ್ಧರಾಗಿ ಅವ್ರಿಗೆ ಅವಿರೋಧ ಮಾಡಲಿಕ್ಕೆ ಸಹಕಾರ ಸಹಕಾರ ಮಾಡಿದ್ದಾರೆ. ಇನ್ನುಳಿದ ನಾಲ್ಕು ಜನಕ್ಕೆ ಮತ್ತು ಇನ್ನುಳಿದ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳಿಗೆ ನಾನು ನಮ್ಮ ಶಾಸಕನಾಗಿ ಹೃದಯಪೂರ್ವಕ ವಂದನೆ, ಅಭಿನಂದನೆಗಳು. ಇದೇ ರೀತಿ ಒಗ್ಗಟ್ಟು ಪ್ರದರ್ಶನ ಮಾಡ್ಕೋವಂತ, ಆ ಒಗ್ಗಟ್ಟಿನೊಳಗೆ ನಗರದ ಅಭಿವೃದ್ಧಿ ಆಗ್ತದ. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಪ್ರಯತ್ನ ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಮತ್ತೊಮ್ಮೆ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಭೇದ ಭಾವ ಇಲ್ಲದೆ ಸರ್ವಾನುಮತದ ಮತದಿಂದ ನಮಗೆ ಅಧ್ಯಕ್ಷ ಆಗಲಿಕ್ಕೆ ಅವಕಾಶ ಮಾಡಿಕೊಟ್ಟಾರ. ಅದಕ್ಕಾಗಿ ಅವರೆಲ್ಲರಿಗೂ ನಾನು ಚಿರ ಚಿರಋಣಿಯಾಗಿದ್ದೇನೆ. ಅದೇ ರೀತಿ ಅಧ್ಯಕ್ಷರಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟಾರ ಅಂತ ಹೇಳಿ ನಾವು ಒಬ್ಬಾಕಿನ ಅಧಿಕಾರ ನಡೆಸುವುದಿಲ್ಲ. ಎಲ್ಲರನ್ನು ಗಮನಕ್ಕೆ ತಕ್ಕೊಂಡು ಎಲ್ಲ ವಾರ್ಡ್ ಅವ್ರವ್ರ ವಾರ್ಡಿನ ಕೆಲಸ ಮಾಡ್ಬೇಕಾದ್ರೆ ಅವ್ರನ್ನೆಲ್ಲರನ್ನೂ ಕೇಳ್ಕೊಂಡು ಮಾಡಿ ಕೆಲಸ ಮಾಡ್ತೀನಿ ಅಂತ ಹೇಳಿ ಈಗ ನಾ ಎಲ್ಲ ನಾನು.